ನಮಸ್ಕಾರ ವೀಕ್ಷಕರೇ, ಇಂದು ನಾವು ನಿಮಗೆ ತಿಳಿಸುತ್ತಿರುವ ಈ ವಶೀಕರಣ ತಂತ್ರ ಬಹಳ ಭಯಂಕರವಾದ ತಂತ್ರವಾಗಿದೆ. ಈ ತಂತ್ರ ಪ್ರಯೋಗ ಮಾಡುವುದರಿಂದ ತಕ್ಷಣ ಅವರಿಗೆ ನಿಮ್ಮ ಮೇಲೆ ಇರುವ ದ್ವೇಷ, ಕೋಪ ಕ್ಷಣದಲ್ಲೇ ಮಾಯವಾಗಿ ನಿಮ್ಮ ಮೇಲೆ ನಂಬಿಕೆ ಮತ್ತು ಪ್ರೀತಿ ಉಂಟಾಗುತ್ತದೆ. ಅವರು ಎಷ್ಟೇ ದೂರದಲ್ಲಿದ್ದರೂ ಸಹ ನಿಮ್ಮ ಬಳಿ ಬರುತ್ತಾರೆ. ನೀವು ಅವರೊಂದಿಗೆ ಬಯಸುವ ಜೀವನ ನಿಮ್ಮದಾಗುತ್ತದೆ. ಈ ತಂತ್ರವನ್ನು ಪ್ರಯೋಗ ಮಾಡುತ್ತಿದ್ದಂತೆಯೇ ಇದರ ಫಲಿತಾಂಶ ಕೆಲಸ ಮಾಡಲು ಶುರುವಾಗುತ್ತದೆ. ಇದನ್ನು ಮಾಡುವಾಗ ಇದರಿಂದ ನಮ್ಮ ಕೆಲಸ ಆಗುತ್ತಾ ಇಲ್ವಾ ಎಂದು ಯೋಚನೆ ಮಾಡುವ ಅವಶ್ಯಕತೆ ಇರುವುದಿಲ್ಲ.